ಸ್ನೇಹಿತರೆ, ನಾಳೆ ಸೋಮವಾರ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಬಿಡುಗಡೆ. ಆದ್ರೆ ನಾಲ್ಕು ಬಹು ದೊಡ್ಡ ಬದಲಾವಣೆಯನ್ನ ಮಾಡಿ ಏಳನೇ ಕಂತಿನ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಕೇವಲ ಏಳನೇ ಕಂತಿಗೆ ಹಣದಕ್ಕೆ ಅಲ್ಲ, ಎಂಟನೇ ಕಂತಿನ ಹಣ ಬಿಡುಗಡೆಗೆ ಕೂಡ ಅನ್ವಯ ಆಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ತಿಳಿಸಿದೆ. ಹಾಗಾದ್ರೆ ಬಹಳಷ್ಟು ಮಂದಿಗೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ನಮಗೆ ಗೊತ್ತು. ಯಾಕಂದ್ರೆ ಇಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಜನಗಳಿಗೆ ಇನ್ನು ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯೇ ತಿಳಿಸಿದೆ. ಸೊ ಅದಕ್ಕಾಗಿ ನಾಳೆ ಏನ್ ಮಾಡ್ತಾ ಇದ್ದಾರೆ, ಏಳನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಆದ್ರೆ ಬಹು ದೊಡ್ಡ ಮುಖ್ಯ ಬದಲಾವಣೆಗಳನ್ನ ಮಾಡಲಾಗಿದೆ. ನಾಲ್ಕು ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಪ್ರತಿಯೊಬ್ಬರು ಈ ಒಂದು ನಾಲ್ಕು ದೊಡ್ಡ ಬದಲಾವಣೆಗಳು ಯಾವ್ಯಾವು ಅಂತ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳುವ ಉದ್ದೇಶದಿಂದ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಏನಿದೆ ಈ ರೀತಿಯಾದಂತಹ ಬಹುದೊಡ್ಡ ಬದಲಾವಣೆಯನ್ನ ಮಾಡಿದೆ. ಹಾಗಾದ್ರೆ ನಾಳೆ ಏಳನೇ ಕಂತಿನ ಹಣ ಬಿಡುಗಡೆ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಅದ್ರ ಜೊತೆಗೆ ನಾಲ್ಕು ದೊಡ್ಡ ಬದಲಾವಣೆಗಳು ಆಗಿವೆ. ಸೊ ಎಂಟನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ಅದು ಸಪರೇಟ್ ಆದಂತ ಮಾಹಿತಿ. ಸೊ ಪ್ರತಿಯೊಬ್ರು ಅಂದ್ರೆ ಯಾರಿಗೆ ರೆಗ್ಯುಲರ್ ಹಣ ಬರ್ತಾ ಇದೆ ಅದು ಅಂತವ್ರಿಗೆ ಎಂಟನೇ ಕಂತಿನ ಹಣ ಕೂಡ ಬರ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಬಂದಿಲ್ಲ ಸೊ ಅಂತವ್ರು ನೋಡ್ಲೇಬೇಕಾದಂತ ಮಾಹಿತಿ. ನಾಳೆ ಯಾವ ಜಿಲ್ಲೆಗಳಿಗೆ ಏಳನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಮತ್ತೆ ನಾಲ್ಕು ಬಹುದೊಡ್ಡ ಬದಲಾವಣೆಗಳು ಯಾವ್ಯಾವು, ಯಾರಿಗೆ ಹಣ ಬರ್ಬೋದು ಯಾರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲಿದೆ. ಹಾಗಾದ್ರೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ವಿಡಿಯೋನ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಆದಷ್ಟು ಮಂದಿ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್. ಯಾಕಂದ್ರೆ ಬಹಳಷ್ಟು ಮಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಬಂದಿಲ್ಲಂತೆ. ಸೊ ಅದಕ್ಕಾಗಿ ನಾಳೆ ಏನಿದೆ ಏಳನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ರಂತೆ. ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೆ ಹಣವನ್ನ ನಾವು ನಾಳೆ ಬಿಡುಗಡೆ ಮಾಡ್ತಾ ಇದೀವಿ. ಸೊ ಆದ್ರೆ ಇಲ್ಲಿ ನಾಲ್ಕು ದೊಡ್ಡ ಬದಲಾವಣೆಗಳಂತ ಹೇಳಿದ್ದಾರೆ. ಆ ನಾಲ್ಕು ದೊಡ್ಡ ಬದಲಾವಣೆಗಳು ಯಾವ್ಯಾವ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಸೊ ಮೊದಲನೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ, ಸೊ ಯಾರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ ಅಥವಾ ಹಣನೇ ಬರ್ತಾ ಇಲ್ಲ ಅನ್ನೋರು ಏನಿದ್ದಾರೆ, ಸೊ ಅವರು ಹೋಗಿ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಗಳನ್ನ ಕೊಡ್ಬೇಕಂತೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ acknowledgement copy, ration card xerox ಇವುಗಳನ್ನ ಕೊಟ್ಟು ಬಂದ್ರೆ ಅವನ್ನ ಸರಿಪಡಿಸುವಂತ ಕಾರ್ಯಕ್ರಮ ನಡೆಸ್ತಾ ಇದಾರಂತೆ. ಸೊ ಅದಕ್ಕಾಗಿ ಇದೊಂದು ದೊಡ್ಡ ಬದಲಾವಣೆಯನ್ನ ಮಾಡಿದ್ದಾರೆ. ಸೊ ಇದನ್ನ ಯಾರಿಗೆ ಈ ಒಂದು ಹಣ ಬರದೇ ಇಲ್ಲಪ್ಪ ನಮಗೆ ಅನ್ನೋದು ಕನ್ಫರ್ಮ್ ಆಗಿರುತ್ತೆ. ಸೊ ಅಂತವ್ರು ಈ ಕೆಲಸವನ್ನ ಮಾಡ್ಬೇಕು. ಸೊ ಅದ್ರ ಜೊತೆಗೆ ಇನ್ನೊಂದು ಎರಡನೇ ಒಂದು ದೊಡ್ಡ ಒಂದು ಬದಲಾವಣೆ ಏನಪ್ಪಾ ಅಂತಂದ್ರೆ, ಸೊ ಇಲ್ಲಿವರೆಗೆ ಯಾರಿಗೆ ಈ ಒಂದು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿ ನಮಗೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಯಾಕಾದ್ರೂ ಮಾಡಿದ್ವಪ್ಪ, ನಮ್ಗೆ ಹಣ ಬರ್ಲಾರ್ದಂಗ ಆಗಿ ಹೋಗ್ಬಿಡ್ತು ಅನ್ನೋರು ಏನಿದ್ರು, ಅಥವಾ ಬೇರೆ ಒಂದು ಟೆಕ್ನಿಕಲ್ ಇಶ್ಯೂಲಿಂದ ಈ ಒಂದು ಹಣನೇ ಬರ್ತಾ ಇಲ್ಲಪ್ಪ, ನಮ್ಗೆ ಏನಾಗಿದೆ ಅಂತ ಗೊತ್ತಾಗ್ತದಿಲ್ಲ. ಸೊ ಅಂತವ್ರು ಅಂದ್ರೆ ಅವರ ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಅವರ ಒಂದು ಎಲಿಜಿಬಿಲಿಟಿ ಕ್ರೈಟೇರಿಯಾ ಆಗಿರ್ಬೋದು, ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ಹಣ ಬಂದಿಲ್ಲ ಅಂತ ಪೇಚಾಡ್ತಾ ಇದ್ರು. ಸೊ ಅಂತವ್ರಿಗೆ ನಾಳೆ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇದು ಒಂದು ಎರಡನೇ ಒಂದು ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ ಇದು ಒಂಥರ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಪ್ರಾರಂಭ ಆದಾಗ ಅಪ್ಲಿಕೇಶನ್ ಗಳನ್ನ ಏನ್ ಕರೆಯಲಾಗಿತ್ತು, ಅವಾಗ ಶ್ರೀಮಂತರು ಹಾಗೂ ಬಡವರು ಎಲ್ಲರೂ ಅಪ್ಲಿಕೇಶನ್ ಗಳನ್ನ ಹಾಕಿದ್ರು. ಸೊ ಅಂದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಅರ್ಥ, ಶ್ರೀಮಂತರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ರು, ಅವರು ಕೂಡ ಅರ್ಜಿಯನ್ನ ಹಾಕಿದ್ರು. ಮತ್ತೆ ಕೆಲವೊಂದು ಎರಡ್ ಮೂರು ಕಂತುಗಳ ಹಣ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಶ್ರೀಮಂತರು ಪಡೆದಿದ್ರಂತೆ. ಸೊ ಅದಕ್ಕಾಗಿ ಈಗ ರೇಷನ್ ಕಾರ್ಡ್ ಗಳನ್ನ ವೆರಿಫೈ ಮಾಡೋದ್ರಿಂದ ಶ್ರೀಮಂತರ ಹತ್ರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಏನಿವೆ ಅವುಗಳನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಸೊ ಅಂತವ್ರಿಗೆ ಹಣ ಕಟ್ ಮಾಡಿ ಉಳಿದಂತ ಬಡವರಿಗೆ ಮಾತ್ರ ನಾಳೆ ಏಳನೇ ಕಂತಿನ ಹಣವನ್ನ ಅವರ ಖಾತೆಗಳಿಗೆ ಜಮಾ ಮಾಡ್ತಾ ಇದಾರಂತೆ. ಸೊ ಕೊನೆಯ ನಾಲ್ಕನೇ ಒಂದು ದೊಡ್ಡ ಬದಲಾವಣೆ ಯಾವ್ದಪ್ಪ ಅಂತಂದ್ರೆ ಬ್ಯಾಂಕ್ ನಲ್ಲಿ ಅಂದ್ರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲಂತೆ. ಹೌದು ಸ್ನೇಹಿತರೆ, ಇದೇನ್ ಸರ್ ಮತ್ತೆ ಹೊಸ ಸಮಸ್ಯೆ ಅಂತ ಕೇಳ್ಬೋದು ನೀವು. ಯಾಕಂದ್ರೆ ಪ್ರತಿಯೊಬ್ರು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿದ್ದಾರೆ, ಆದ್ರೆ ಕೆಲವೊಂದು ಕಾರಣಾಂತರಗಳಿಂದ ಅವರ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲಂತೆ. ಹಂಗೆ ಅದೇ ರೀತಿಯಾಗಿ ಪೆಂಡಿಂಗ್ ತೋರಿಸ್ತಾ ಇದ್ದಾವಂತೆ. ಸೊ ಅದಕ್ಕಾಗಿ ಯಾರಿಗಾದ್ರೂ ಈ ರೀತಿಯಾದಂತ ಒಂದು ಡೌಟ್ ಇದ್ರೆ ನೀವುಗಳು ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡ್ಬೇಕು. ಅಂದ್ರೆ ಬ್ಯಾಂಕಿಗೆ ಹೋಗ್ಬೇಕು, ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ತೆಗೆದುಕೊಂಡು N P C I mapping ಅನ್ನ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡ್ಬೇಕು. ಈ ರೀತಿಯಾದಂತಹ ಕೆಲವೊಂದು ದೊಡ್ಡ ನಾಲ್ಕು ಬದಲಾವಣೆಗಳನ್ನ ಮಾಡಿದಾರಂತೆ. ಜೊತೆಗೆ ನಾಳೆ ಏನಿದೆ ಏಳನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಗೆ. ಅಂದ್ರೆ ಈ ನಾಲ್ಕು ದೊಡ್ಡ ಬದಲಾವಣೆ ಜೊತೆಗೆ ಏಳನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದಾರಂತೆ. ಅದ್ರ ಜೊತೆಗೆ ಎಂಟನೇ ಕಂತಿನ ಹಣ ಕೂಡ ನಾಳೆ ಕೆಲವೊಂದು ಜಿಲ್ಲೆಗಳಿಗೆ ಬರುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ನಮ್ಗೆ ಕೇಳಿ ಬಂದಿದೆ.